ನವಿ ಒಂದು ಒಗಟು.
ಆಯ್ತು ಹೇಳಿ. ಏನು?
ಚಿಕ್ಕ ಮನೆಗೆ ಚಿನ್ನದ ಬೀಗ.
ಚಿಕ್ಕ ಮನೆಗೆ ಚಿನ್ನದ ಬೀಗನ?
ಹ್ಮ್
ಬೀಗ ಇರಲ್ಲ ತಾನೇ?
ಇರುತ್ತೆ, ಚಿಕ್ಕ ಮನೆ ಅದು, ಚಿನ್ನದ ಬೀಗ ಇರುತ್ತೆ. ನಿನ್ ಮಗಂಗ್ ಗೊತ್ತಾ?
ಮೂಗ್ಬಟ್ಟು.
ಎಸ್, ಕಂಡು
ನನ್ಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಚಿನ್ನದ ಮೂ ಅದೇನ.
ಚಿಕ್ಕ ಮನೆಗೆ ಚಿನ್ನದ ಬೀಗ.
ಹ್ಞೂ, ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಬೀಗನ ಏನಿರ್ಬೋದು ಏನಿರ್ಬೋದು, ದೀಪನ ಏನೇನೋ ಆಗ್ಬಿಟ್ಟಿತ್ತು.
ಕಂಡು ಹಿಡಿದ್ಬಿಟ್ಲಲ್ಲ ಗಾಯ್ಸ್.
ಎಸ್, ಕಂಡಿಡ್ದೆ. ಹೆಂಗೆ ನಾವು?
ಒಂದು ಕ್ವಶನ್ ಏನೋ ಕಂಡು ಹಿಡಿದ್ಲು. ಇನ್ನೊಂದು, ಒಂದು ಹಸ್ತಕ್ಕೆ ನೂರ ಎಂಟು
ಆಯ್ತು. ಹಾ,
ಬೆರಳುಗಳು.
ನೂರ ಎಂಟು.
ಬೆರಳುಗಳು ಒಂದೇ ಹಸ್ತಕ್ಕೆ.
ಒಂದಸ್ತ
ಇದು ಕಂಡುಹಿಡಿಯಕ್ಕೆ ಸಾಧ್ಯನೇ ಇಲ್ಲ.
ರೆಪ್ಪೆ.
ಅಲ್ಲ.
ಮತ್ತೆ ಇನ್ನೇನು? ಕೂದಲು.
ಅಲ್ಲ,
ಇನ್ನೇನಪ್ಪ?
ತಿನ್ನೋ ವಸ್ತು ಅದು.
ತಿನ್ನೋ ವಸ್ತುನಾ?
ಹ್ಮ್
ಹಣ್ಣ ರೀತಿನಾ?
ಹಾಂ ಅಲ್ಲ,
ಹಳಸಿನ ಹಣ್ಣು. ಮತ್ತೆ ಇನ್ಯಾವುದು? ಏನಪ್ಪ, ನಂಗಷ್ಟು ಗೊತ್ತಿಲ್ಲ.
ತುಂಬ ಇರ್ತಾವೆ ನೋಡು.
ತುಂಬ ಇರ್ತವ.
ಹ್ಞೂ ಈಗ ಹಲಸಿನ ಹಣ್ಣು ಹಂಗೆ ತುಂಬ ಇರ್ತವೆ, ಅದು ಅಷ್ಟೇ ಒಂದೇ ಒಂದು ಇದರಲ್ಲಿ ತುಂಬ ಇರ್ತವೆ.
ಕಲ್ಲಂಗಡಿ ಹಣ್ಣು.
ಕಲ್ಲಂಗಡಿ ಹಣ್ಣು ತುಂಬ ಇರುತ್ತಾ? ಒಂದೇನೇ ಇರುತ್ತದು.
ಒಂದೇ ಇರುತ್ತೆ. ನನ್ಗೆ ಅಷ್ಟೇ ಹಣ್ಣು ಗೊತ್ತಿದೆ, ಕಲ್ಲಂಗಡಿ ಹಣ್ಣು, ಸಪೋಟ, ಆಪಲು,
ನಿನ್ನ ಮಗಂಗೆ ತುಂಬ ಇಷ್ಟ.
ಆರೆಂಜು.
ಹ್ಞೂ ಹ್ಞೂ
ಆರೆಂಜ್ ಅವ್ನು ಇಷ್ಟಪಡೋದು, ಇನ್ನು ಯಾವುದು ಇಷ್ಟಪಡಲ್ಲ.
ಸೋತಾ?
ನಂಗೆ ಇಷ್ಟ ಇಲ್ಲ ಯಾವುದು, ಗೊತ್ತಾಗ್ತಿಲ್ಲ. ಹ್ಮ್ ಆಯ್ತು, ಸೋತೆ ಹೇಳು.
ಸೊ ನಿನ್ನ ಮಗ ಯಾವಾಗಲೂ ಕೇಳ್ತಾ ಇರ್ತಾನೆ, ನೀನು ತೋರಿಸ್ತಲ್ಲ ಅವಾಗಲೇ ಕ್ವಶನ್ಗೆ.
ಬಾಳೆಹಣ್ಣು.
ಎಸ್.
ಏನ್ ಹೆಂಗಿರುತ್ತೆ ಬಾಳೆಹಣ್ಣು?
ಬಳೆ ಎಷ್ಟಿರ್ತವೆ ಬಳೆ ಒಂದು ಗೋನೆ ಗೊನೆಯಲ್ಲಿ?
ಮುದ್ದು, ಬಾಳೆ ಗೊನೆ ತಾನೆ ಅದು?
ಹೌದು, ಬಳೆ ಗೊನೆ.
ಬಾಳೆಹಣ್ಣಲ್ಲ, ಬಾಳೆ ಗೊನೆ.
ಹ್ಞೂ
ಗೊತ್ತಾಗ್ಲಿಲ್ಲ ಮುದ್ದು. ಅವಾಗಲೇ ನೀನ್ ಕೇಳ್ದೆ ಅಲ್ವಾ ಕ್ವಶನ್, ಇವಾಗ ನಾನು ಕೇಳ್ತೀನಿ. ಅದ್ರ ಪಿಕ್ಚರ್ ಮೇಲ್ ಬರ್ತಾ ಇರುತ್ತೆ, ಅದನ್ನ ನೋಡ್ಕೊಂಡು ಏನೇನು ಅಂತ ಹೇಳು. ಕೆಳಗಡೆ ಬರುತ್ತೆ ನೋಡು. ಹಂಗ್.
ಹಲ್ಲು ನಗ್ತಾ ಇರೋದ ಏನದು?
ಹ್ಮ್
ಸೀನ್ತಾ ಇರೋದ?
ಹಾ.
ಹಣ್ಣು.
ಹಾ, ಅಲ್ಲೂ.
ಹಣ್ಣು ಆಯ್ತಲ್ವಾ?
ಹ್ಞೂ, ಹಣ್ಣು.
ಹಲಸಿನ ಹಣ್ಣು.
ಗೊತ್ತಾಗ್ಬಿಡ್ತಾ? ಹ್ಮ್, ಹಳಸಿನ ಹಣ್ಣು.